ಹಾಯ್ ಸ್ನೇಹಿತರೆ, welcome to Pulikeshi coaching classes Vijayapura. ಸ್ನೇಹಿತರೆ, ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಕೊನೆಯ ಚಾಪ್ಟರ್ ಅಭ್ಯಾಸ ಸಂಖ್ಯೆ ಒಂದು ಪಾಯಿಂಟ್ ಆರರ ಕುರಿತು ನೋಡ್ತಾ ಇದ್ವಿ. ಅದರಲ್ಲಿ ಉಳಿದಿರ್ತಕ್ಕಂಥ ಪ್ರಾಬ್ಲಮ್ಸ್ಗಳನ್ನು ಚರ್ಚೆ ಮಾಡೋಣ. ಸೊ ಇಲ್ಲಿ ಇವುಗಳ ಬೆಲೆ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇವುಗಳ ಬೆಲೆ ಕಂಡು ಹಿಡಿಯಿರಿ ಅಂದಾಗ ನಾವು ಯಾವ ತರನಾಗಿ ಇದನ್ನು ಬಿಡಿಸಬಹುದು ಅಂತಂದ್ರೆ ನೋಡಿ, ಈಗ ಅರವತ್ನಾಲ್ಕು ಕೊಟ್ಟಿದ್ದಾರೆ. ಅರವತ್ನಾಲ್ಕನ್ನ ಯಾವುದಾದ್ರೂ ಒಂದು ಸಂಖ್ಯೆಯನ್ನ ತಗೊಂಡು ನಾವು ಅದನ್ನ ಗುಣಾಕಾರ ಮಾಡ್ತಾ ಹೋದಾಗ ನಮಗೆ ಅರವತ್ನಾಲ್ಕು ಸಿಗಬೇಕು. ಸೊ ಅರವತ್ನಾಲ್ಕು ಅಂದ್ರೆ ಯಾವ ತರನಾಗಿ ಅಂತಂದ್ರೆ ಈಗ ನೋಡಿ, ಆ ಎಂಟು ಎಂಟ್ಲೆ ಅರವತ್ನಾಲ್ಕು, ಎಂಟು ಎಂಟ್ಲೆ ಅರವತ್ನಾಲ್ಕು, ಘಾತ ಏನಿದೆ ಒಂದು ಬೈ ಎರಡಿದೆ. ಸೊ ಎಂಟನ್ನ ನಾವು ಏನು ಮಾಡೋಣ, ಎರಡು ಬಾರಿ ಬರೆದಿದ್ವಿ, ಎಂಟರ ಘಾತ ಎರಡು ಹೊತ್ತು ಬರೆಯೋಣ. ಇದು ಒನ್ ಬೈ ಟು ಘಾತ ಸಂಖ್ಯೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದು. ನೆಕ್ಸ್ಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇಲ್ಲಿ ನೋಡಿ, A raise to M into bracket N ಇದ್ದಾಗ ಇದನ್ನು ಎಂ ತಿಳ್ಕೊಳ್ಳೋಣ, ಇದನ್ನು ಎನ್ ತಿಳ್ಕೊಳ್ಳೋಣ. ಅವಾಗ ಇದು ಏನಾಗುತ್ತೆ, A raise to M N ಆಗುತ್ತೆ. So A raise to M N ಆದಾಗ ಇದು ಏನಾಗುತ್ತೆ, ಇದ್ರ ಜೊತೆ ಗುಣಾಕಾರ ಆಗುತ್ತೆ. ಎಂಟರ ಘಾತ ಎರಡು ಒಂದಲೇ ಎರಡು ಡಿವೈಡೆಡ್ ಬೈ ಎರಡು. ಸೊ ಈ ಎರಡು ಈ ಎರಡು ಕ್ಯಾನ್ಸಲ್ ಆಯಿತು, ನಂಬರ್ ನಮ್ಗೆ ಉತ್ತರ ಎಷ್ಟು ಬಂತು, ಎಂಟು ಬಂತು. ಸೊ ಅದೇ ತರನಾಗಿ ಈ ಪ್ರಶ್ನೆಯನ್ನ ನೋಡಿದಾಗ ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಎರಡೇ ನಾಲ್ಕು, ನಾಲ್ಕು ಎರಡೇ ಎಂಟು, ಎಂಟು ಎರಡಲೇ ಹದಿನಾರು, ಹದಿನಾರು ಎರಡೇ ಮೂವತ್ತೆರಡು, ಘಾತ ಸಂಖ್ಯೆ ಒಂದು ಬೈ ಐದು. ಎರಡನ್ನ ಎಷ್ಟು ಬಾರಿ ಇಂಟು ಮಾಡಿದ್ದಾರೆ ಅಂತಂದ್ರೆ ಎರಡನ್ನ ಐದು ಬಾರಿ. ಇದನ್ನ ಘಾತಾಂಕ ರೂಪದಲ್ಲಿ ಬರ್ಕೋಬೇಕು. ಕೊಟ್ಟಿರ್ತಕ್ಕಂಥದ್ದು ಯಾವುದು, ಒಂದು ಬೈ ಐದು ಘಾತ ಸಂಖ್ಯೆಯಾಗಿ ಬರೆಯೋಣ. ಈಗ ನೋಡಿ, ಎರಡರ ಘಾತ ಐದು, ಇದು ಇದು ಇಂಟು ಆದರೆ ಗುಣಾಕಾರ ಆಗುತ್ತೆ. ಎರಡರ ಘಾತ ಐದು ಅಂದ್ರೆ ಐದು ಡಿವೈಡೆಡ್ ಬೈ ಐದು, ಈ ಐದು ಈ ಐದು ಕ್ಯಾನ್ಸಲ್ ಆಯಿತು, ನಮಗೆ ಬಂತು ಉತ್ತರ ಎಷ್ಟು ಅಂದರೆ ಎರಡು. ಮೂರನೇ ಪ್ರಶ್ನೆಯನ್ನ ನೋಡಿದಾಗ ಒಂದೂರ ಇಪ್ಪತ್ತೈದು ಇದೆ, ಇದಂತೂ ಎರಡರ ಮಗ್ಗಿ ಒಳಗಡೆ ಬರಂಗಿಲ್ಲ. ಇದಕ್ಕೆ ನಾವು ಐದರ ಮಗ್ಗಿಯನ್ನ ಆಯ್ಕೆ ಮಾಡ್ಕೊಳ್ಳೋಣ. ಐದು ಇಂಟು ಐದು ಇಂಟು ಐದು, ಐದು ಐದಲೇ ಇಪ್ಪತ್ತೈದು, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು, ಘಾತ ಸಂಖ್ಯೆ ಒಂದು ಬೈ ಮೂರು. ಐದನ್ನು ನಾವೇನು ಮಾಡಿದ್ವಿ, ಮೂರು ಬಾರಿ ಬರೆದಿದ್ವಿ. ಸೊ ಇಲ್ಲಿ ಒಂದು ಬೈ ಮೂರು. ಇವಾಗ ನೋಡಿ, ಒಂದು ಇಂಟು ಮೂರು ಇಂಟು ಒಂದು ಇಂಟು ಆಗುತ್ತೆ, ಐದರ ಘಾತ ಮೂರು ಬೈ ಮೂರಾಯಿತು. ಇದು ಇದು ಕ್ಯಾನ್ಸಲ್ ಆಯಿತು, ನಮಗೆ ಬಂದ ಉತ್ತರ ಎಷ್ಟು ಅಂದರೆ ಐದಾಯಿತು. ಸೊ ಇದು ನಾವು ಕಂಡುಹಿಡಿತಕ್ಕಂಥ ಬೆಲೆ. ಸೆಕೆಂಡ್ ಪಾಯಿಂಟನ್ನು ನೋಡೋದಾದ್ರೆ ಇವುಗಳ ಬೆಲೆ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇವುಗಳ ಬೆಲೆ same to same method follow ಮಾಡೋಣ. ಒಂಬತ್ತು ಕೊಟ್ಟಿದ್ದಾರೆ. ಒಂಬತ್ತನ್ನ ನಾವು ಮೂರು ಇಂಟು ಮೂರು ಬರೆದಾಗ ತ್ರೀ ಬೈ ಟೂ ಆಯಿತು. ಸೊ ತ್ರೀ ಬೈ ಟು ಮೂರರ ಘಾತ ಎರಡಾಯಿತು. ಅಗೇನ್ ತ್ರೀ ಬೈ ಟೂ ಆಯಿತು. ಇಲ್ಲಿದು ಇಲ್ಲಿ ನಂಬರನ್ನು ಎರಡು ಇಂಟು ಮೂರು ಮಾಡಿದಾಗ ಮೂರರ ಘಾತ ಮೂರೆರಡೆ ಆರು ಬೈ ಎರಡಾಯಿತು. ಎರಡು ಒಂದ್ಲೆ ಎರಡು ಮೂರಲೇ ಆಯಿತು. ಸೊ ಮೂರರ ಘಾತ ಏನಾಯಿತು? ಮೂರಾಯಿತು. ಇಂಟು ಮಾಡಿ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಮೂರನ್ನು ಮೂರು ಬಾರಿ ಇಂಟು ಮಾಡಿದಾಗ, ಮೂರನ್ನು ಮೂರು ಬಾರಿ ಗುಣಿಸಿದಾಗ ಎಷ್ಟಾಯಿತು? ಇಪ್ಪತ್ತ ಏಳಾಯಿತು. ನೆಕ್ಸ್ಟ್ ಪ್ರಶ್ನೆ, ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡೆರಡೆ ನಾಲ್ಕು, ನಾಲ್ಕು ಎರಡೆ ಎಂಟು, ಎಂಟು ಎರಡೆ ಹದಿನಾರು, ಹದಿನಾರು ಎರಡೆ ಮೂವತ್ತೆರಡು ಆಯಿತು. ಎರಡು ಬೈ ಐದು ಬರಿತೀವಿ. ಸೊ ಎರಡರ ಘಾತ ಎಷ್ಟಾಯಿತು? ಐದಾಯಿತು. ಡಿವೈಡೆಡ್ ಬೈ ಎರಡರ ಘಾತ ಐದು ಕೊಟ್ಟಿದ್ದಾರೆ. ಎರಡು ಐದು ಇಂಟು ಎರಡು ಆದಾಗ ಹತ್ತು ಬೈ ಐದಾಯಿತು. ಎರಡು ಒಂದ್ಲೆ ಐದೊಂದ್ಲೆ ಐದ ಎರಡಲೇ ಆಯಿತು. ಎರಡು ಎರಡಲೇ ಎಷ್ಟಾಯಿತು? ನಾಲ್ಕಾಯಿತು. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ ಏನು ಕೊಟ್ಟಿದ್ದಾರೆ? ನಾಲ್ಕು ಹದಿನಾರು ಇದೆ. ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು, ಎರಡನ್ನ ನಾಲ್ಕು ಬಾರಿ, ಎರಡೆರಡೆ ನಾಲ್ಕು, ನಾಲ್ಕು ಎರಡೆ ಎಂಟು, ಎಂಟು ಎರಡೆ ಹದಿನಾರು ಆಯಿತು. ಸೊ ಹದಿನಾರು ಆದಾಗ ಎರಡರ ಘಾತ ಎಷ್ಟಾಯಿತು? ನಾಲ್ಕಾಯಿತು. ಮೂರು ಬೈ ನಾಲ್ಕಿದೆ. ನಾಲ್ಕು ಇಂಟು ಮೂರಾಗುತ್ತೆ. ನಾಲ್ಕು ಮೂರಲೆ ಹನ್ನೆರಡು ಬೈ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು ಮೂರಲೇ ಆಯಿತು. ಸೊ ಎರಡರ ಘಾತ ಮೂರು ಅಂದಾಗ ನೋಡಿ, ಎರಡು ಇಂಟು ಎರಡು ಇಂಟು ಎರಡು ಅಂದರೆ ಎರಡೆರಡೆ ನಾಲ್ಕು, ನಾಲ್ಕು ಎರಡೇ ಎಷ್ಟಾಯಿತು? ಎಂಟಾಯಿತು. ಅಗೇನ್ ಬಂದಿರೋ ಮತ್ತೊಂದು ಪ್ರಶ್ನೆ ನಾವು ನೋಡಿದಾಗ ಏನಾಗುತ್ತೆ ಅಂತಂದರೆ, ಐದನ್ನು ಮೂರು ಬಾರಿ ಇಂಟು ಮಾಡಿದಾಗ ಐದು ಇಂಟು ಅಂದರೆ ಐದು ಇಂಟು ಐದು ಇಂಟು ಐದು ಘಾತ ಸಂಖ್ಯೆ ಒಂದು ಬೈ ಐದು ಕೊಟ್ಟಿದ್ದಾರೆ. ಸೊ ಐದರ ಘಾತ ಮೂರು ಘಾತ ಸಂಖ್ಯೆ ಮೈನಸ್ ಒನ್ ಬೈ ಫೈವ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಪ್ರಶ್ನೆಯನ್ನು ನಾವೇನು ಮಾಡ್ಬೋದು ಅಂತಂದ್ರೆ, ಅವರು ಕೊಟ್ಟಿರ್ತಕ್ಕಂಥ ಸಂಖ್ಯೆ ಮೈನಸ್ ಅಲ್ಲಿರೋದ್ರಿಂದ ಇದನ್ನು ನಾವೇನು ಮಾಡೋಣ, ಕೆಳಭಾಗದಾಗ ಬರ್ಕೊಳ್ಳೋಣ. ಸೊ ಕೆಳಭಾಗದಾಗ ಬರ್ಕೊಂಡಾಗ ಐದರ ಘಾತ ಏನಾಗ್ಬಿಡ್ತು ಅಂತಂದ್ರೆ ಇದು ಮೂರಾಗುತ್ತೆ. ಐದರ ಘಾತ ಮೂರು ಆಯ್ತು. ಸೊ ಈ ಐದರ ಘಾತ ಮೂರು ಆದಾಗ ನಾವೇನ್ ಮಾಡ್ಬೋದು, ಈಸಿಯಾಗಿ ಇದನ್ನು ಬಿಡಿಸ್ಬೋದು, ಫೈವ್ ಆಯ್ತು. ಸೊ ಆವಾಗ ಇಲ್ಲಿ ನೋಡಿ ಐದರ ಘಾತ ನೂರ ಇಪ್ಪತ್ತೈದು, the cube root of ಏನಾಗುತ್ತೆ, ಇಲ್ಲಿ ಮೂರು ಕೊಟ್ಟಿದ್ದಾರೆ. Cube root of one twenty five the ಬೆಲೆ ಎಷ್ಟು ಅಂದರೆ ಒನ್ ಬೈ ಫೈವ್ ಆಗುತ್ತೆ. ಸೊ ಇದರದ್ದು ಉತ್ತರ ಏನಾಯಿತು ಅಂತಂದರೆ ಒಂದು ಬೈ ಐದಾಯಿತು. ಅಗೇನ್ ಲಾಸ್ಟ್ ಪ್ರಶ್ನೆ ಸಂಕ್ಷೇಪಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆ ಎರಡು ಎರಡು ಸೇಮ್ ಇದೆ. ಎರಡು ಎರಡು ಸೇಮ್ ಇದ್ದಾಗ ನಾವೇನ್ ಮಾಡ್ಕೋಬಹುದು ಅಂದ್ರೆ ನಿಮಗೆ ಗೊತ್ತಿದೆ, A raise to M into A raise to N is equal to A raise to M plus N. ಈ ರೂಲ್ ಅಪ್ಲೈ ಮಾಡೋಣ. ಎರಡರ ಘಾತ ಎರಡೂ ಕಡೆ ಸೇಮ್ ಇದ್ದಾಗ ಎರಡನ್ನ ಕಾಮನ್ ತಗೊಂಡು ಎರಡು ಬೈ ಮೂರು ಪ್ಲಸ್ ಒಂದು ಬೈ ಐದು ಬರೆಯೋಣ.
ಸೊ ಎರಡರ ಘಾತ ಎರಡರ ಘಾತ ಇವೆರಡು ತರ ಲಸ ತೆಗೀರಿ. ಮೂರು ಮತ್ತು ಐದರ ಲಸ ಹದಿನೈದು ಆಯಿತು. ಮೂರು ಐದಲೇ ಹದಿನೈದು, ಮೂರು ಐದಲೇ ಹದಿನೈದು, ಐದು ಮೂರಲೇ ಹದಿನೈದು, ಐದು ಎರಡು ಐದಲೇ ಹತ್ತು ಪ್ಲಸ್ ಎರಡು ಒಂದು ಮೂರಲೇ ಮೂರು. ಹಾಗಾದರೆ ಎರಡರ ಘಾತ ಏನಾಯಿತು? ಹತ್ತು ಬೈ ಇದು ಹದಿಮೂರು ಬೈ ಹದಿನೈದು ಆಯಿತು. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ ನೋಡಿ, one divided by one divided by three raise to three ಇದೆ. ಇದು ಘಾತ ಸಂಖ್ಯೆ ಏನಿದೆ ಅಂತಂದರೆ ಏಳು ಕೊಟ್ಟಿದ್ದಾರೆ. ಒಂದನ್ನು ಏಳು ಬಾರಿ ಇಂಟು ಮಾಡಿದಾಗ ಒಂದೇ ಬರುತ್ತೆ. Then ಮೂರು ಘಾತ ಮೂರು, ಮೂರು ಘಾತ ಮೂರು ಇಂಟು ಏಳು. ಇಲ್ಲಾಂದ್ರೆ ಒಂದು ಸ್ಟೆಪ್ಪನ್ನು ಎಕ್ಸ್ಟ್ರಾ ಬರ್ಕೊಳ್ಳೋಣ. ಯಾವ ಥರನಾಗಿ? ಒಂದರ ಘಾತ ಏಳು ಡಿವೈಡೆಡ್ ಬೈ ಮೂರು ಇಂಟು ಮೂರರ ಘಾತ ಏಳು. ಒಂದರ ಘಾತ ಏಳು ಅಂದರೆ ಒಂದೇ ಬರುತ್ತೆ. ಮೂರರ ಘಾತ ಅಂದರೆ ಎಷ್ಟು ಬರುತ್ತೆ? ಇಪ್ಪತ್ತ ಮೂರು ಏಳೆ ಇಪ್ಪತ್ತೊಂದಾಗುತ್ತೆ. ಮೂರು ಏಳೆ ಇಪ್ಪತ್ತೊಂದು. ಸೊ ಮೂರರ ಘಾತ ಇಪ್ಪತ್ತೊಂದು ಉತ್ತರ ಆಯಿತು. ಅಗೇನ್ ಪ್ರಶ್ನೆಯನ್ನು ನೋಡಿ, ಇದು ಯಾವ ತರನಾಗಿ ಕೊಟ್ಟಿದ್ದಾರೆ ಅಂದರೆ a raise to m divided by a raise to n ಇದೆ, a raise to m minus n ಆಗುತ್ತೆ. ಈ ರೂಪದಲ್ಲಿದೆ. ಸೊ ಈ ರೂಪದಲ್ಲಿದ್ದಾಗ ನಾವು ಇದನ್ನು ಕಾಮನ್ ಆಗಿ ಹನ್ನೊಂದರ ಘಾತ ಒಂದು ಬೈ ಎರಡು, ಹನ್ನೊಂದು ಘಾತ ಒಂದು ಬೈ ನಾಲ್ಕು ಬರೆದಾಗ ಇದು ಏನಾಗುತ್ತೆ? ಹನ್ನೊಂದರ ಘಾತ ಒಂದು ಬೈ ಎರಡು ಮೈನಸ್ ಒಂದು ಬೈ ನಾಲ್ಕು ಆಯಿತು. ಇವೆರಡರ ಲಸ ತೆಗೆದಾಗ ಹನ್ನೊಂದರ ಘಾತ ನಾಲ್ಕು ಲಸ ಆಯಿತು. ಎರಡು ಎರಡಲೇ ಎರಡು ಒಂದಲೇ ಆಗುತ್ತೆ, ಒಂದೆರಡಲೇ ಎರಡು ಮೈನಸ್ ಒಂದು ಒಂದಲೇ ಒಂದು, ಹನ್ನೊಂದರ ಘಾತ ಒಂದು ಬೈ ನಾಲ್ಕಾಯಿತು. ಸೊ ಹನ್ನೊಂದರ ಘಾತ ಒಂದು ಬೈ ನಾಲ್ಕಾಯಿತು. ಕೊನೆಯ ಪ್ರಶ್ನೆಯನ್ನ ನೋಡುವುದಾದ್ರೆ ಇದು ಯಾವ ತರನಾಗಿದೆ ಅಂದ್ರೆ ಎ ರೇಸ್ ಟು ಎಂ ಇದೆ, ಬಿ ರೇಸ್ ಟು ಎಂ ಇದೆ, ಅಂದ್ರೆ A B raise to M ಆಗುತ್ತೆ. ಇದು ಸರ್ವೇ ಸಾಮಾನ್ಯವಾಗಿ ಒಂದು ಜನರಲ್ ಫಾರ್ಮುಲಾ ಅಂತ ತೆಗೆದುಕೊಳ್ಳೋಣ. A raise to m into b raise to m ಆದಾಗ ಎರಡು ಅಂಕಿಗಳು ಒಂದೇ ಇದ್ದಾಗ ಎಂ ಎಂ ಅಂತ ಕೊಡೋಣ. ಇವು ಅಂಕಿಗಳು ಬೇರೆ ಇದ್ದಾವೆ, ಎ ಬಿ ಅಂತ ಕೊಡೋಣ, ಎ ಇಂಟು ಬಿ ಇಂಟು ಆಗುತ್ತೆ. ಅಂದರೆ ಏಳು ಇಂಟು ಎಂಟು ಆಯಿತು. ಇದು ಸೇಮ್ ಇದ್ದಾಗ ಏನಾಗುತ್ತೆ? ಒನ್ ಬೈ ಟೂ ಆಯಿತು. ಈಗ ಎಂಟು ಏಳೆ ಐವತ್ತಾರು, ಐವತ್ತಾರನ್ನು ಒನ್ ಬೈ ಟೂ ಅಂತ ಬರೆಯೋಣ. ಸೊ ಇದು ಏನಂತ ಕರಿತೀವಿ ಅಂತಂದರೆ ಒಂದು ಪಾಯಿಂಟ್ ಆರರಲ್ಲಿರ್ತಕ್ಕಂಥ ಕೆಲವೊಂದು ಪ್ರಶ್ನೆಗಳು ಅಂತ ನೋಡ್ತೀವಿ. ಹಾಗಾದರೆ ಸ್ನೇಹಿತರೆ, ಒಂದಿಷ್ಟು ಜನರಲ್ ಫಾರ್ಮುಲಾಗಳನ್ನು ನಾನು ಕೊಟ್ಟಿದ್ದೀನಿ. ಅಂದರೆ ಇಲ್ಲಿ a raise to m into a raise to n ಇದ್ದಾಗ a raise to m plus n ಆಗುತ್ತೆ. A raise to m ಪ ಬ್ರಾಕೆಟ್ ಎನ್ ಇದ್ದಾಗ a raise to m n ಆಗುತ್ತೆ. A raise to m b raise to m ಇದ್ದಾಗ ಎ ಬಿ ಇಂಟು ಎಂ ಆಗುತ್ತೆ. A raise to m divided by a raise to n ಇದ್ದಾಗ a raise to m minus n ಆಗುತ್ತೆ. ಇವುಗಳೆಲ್ಲವೂ ಅಂದರೆ ರೂಟ್ ಎ ಬಿ ಇದ್ದರೆ root a into root b ಮಾಡೋಣ, ರೂಟ್ ಎ ಬೈ ಬಿ ಇದ್ದರೆ root a divided by root b ಆಗುತ್ತೆ, root a plus root b, Into bracket root A minus root B ಇದ್ದಾಗ ಎ ಮೈನಸ್ ಬಿ ಆಗುತ್ತೆ. ಎ ಪ್ಲಸ್ ರೂಟ್ ಬಿ ಇದ್ದಾಗ into bracket A minus root B ಇದ್ದಾಗ ಎ ಸ್ಕ್ವೇರ್ ಮೈನಸ್ ಬಿ ಆಗುತ್ತೆ. Into bracket root A plus root B square ಇದ್ದಾಗ A plus two root A B plus B ಆಗುತ್ತೆ. ಈ ಪ್ರಶ್ನೆಗಳು ಈ ಥರ ಬಿಡಿಸ್ಬೋದು ಸಂಖ್ಯಾ ಪದ್ಧತಿಯ ಆಧಾರದ ಮೇಲೆ. ಇಲ್ಲಿಗೆ ಎಲ್ಲ ಪ್ರಶ್ನೆಗಳು ಮುಗಿ ಮುಗಿಯುತ್ತವೆ. ನೆಕ್ಸ್ಟ್ ಅಭ್ಯಾಸದಲ್ಲಿ ಹೊಸ ಒಂದು ಅಧ್ಯಾಯವನ್ನು ತಗೊಂಡು ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಆಲ್ the best.